ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದೆ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಇನ್ ಮುಂದೆ gruhalakshmi ಯೋಜನೆಯ ಹಣ ಅನ್ನೋದು ಬರೋದಿಲ್ವಾ? ಸೊ ಮಾಧ್ಯಮಗಳಲ್ಲೆಲ್ಲ ಕೂಡ ತೋರಿಸ್ತಾ ಇದ್ದಾರೆ. ನಿಜವಾಗ್ಲೂ gruhalakshmi ಯೋಜನೆಯ ಹಣ ಸ್ಟಾಪ್ ಆಗಿದ್ಯಾ ಏನು ಅಂತ ಅನ್ಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ gruhalakshmi ಯೋಜನೆ ಹಣ ಬರೋದು ಕ್ಯಾನ್ಸಲ್ ಆಯ್ತಾ ಅಥವಾ ಇನ್ ಮುಂದೆ gruhalakshmi ಯೋಜನೆ ಅನ್ನೋದ್ರಿಂದ ಎರಡ್ ಸಾವಿರ ರೂಪಾಯಿ ಹಣ ಬರೋದಿಲ್ವಾ ಏನು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಎರಡನೇ ವಾರದಲ್ಲಿ ಬರುತ್ತೆ ಅಂತ ಅನ್ಬಿಟ್ಟು ಮಾಹಿತಿ ಕೊಟ್ಟಿದ್ರಿ. ಸೊ ನಾನು ಅಂತಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕಡೆಯಿಂದನೂ ಕೂಡ ಮಾಹಿತಿ ಸಿಕ್ಕಿದ್ದಂತದ್ದು. ಎರಡನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಸಿಗ್ತಾ ಇದೆ, ಎಲ್ರು ಅಂದ್ರೆ ಎಲ್ಲಾ ಮಹಿಳೆಯರು ಕೂಡ ಸ್ವಲ್ಪ ಕಾಯ್ಬೇಕಾಗತ್ತೆ, ವೇಟ್ ಮಾಡಿ ಅಂತ ಅನ್ಬಿಟ್ಟು ಮಾಹಿತಿ ಕೊಟ್ಟಿದ್ರು. ಆದ್ರೆ ಇವಾಗ gruhalakshmi ಯೋಜನೆಯ ಅಂತಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಪಡಿಲಿಕ್ಕೆ ಎರಡನೇ ವಾರ ಅಂದ್ರೂ ಕೂಡ ಕಂಪ್ಲೀಟ್ ಆಗೋಗಿದೆ. ಎರಡನೇ ವಾರ ಕೂಡ ಮುಗಿದೋಗಿದೆ ಈಗಾಗ್ಲೇನೆ, ನೀವು ನೋಡ್ಬೋದು. ಮೊದಲನೇ ವಾರದಲ್ಲಿ gruhalakshmi ಯೋಜನೆಯ ಹದಿನೆಂಟನೇ ಪೆಂಡಿಂಗ್ ಹಣ ಕೊಟ್ರು, ಹತ್ತೊಂಬತ್ತನೇ ಕಂತಿನ ಹಣ ನೀಡೇ ಇಲ್ಲ. ಏಪ್ರಿಲ್ ಅಲ್ಲೂ ಕೂಡ ನೀಡಿಲ್ಲ, ಮೇ ಅಲ್ಲೂ ಕೂಡ ನೀಡಿಲ್ಲ. ಸೊ ಈ ರೀತಿಯಾಗಿ ಮಾಡಿದಾಗ ನಮ್ಮ ಜನಗಳಿಗೂ ಕೂಡ ಸೊ ಸಂಶಯ ಬರುತ್ತೆ, ಯಾಕೆ ಈ ರೀತಿ ಮಾಡ್ತಾ ಇದ್ರೆ, ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಕೊಡ್ಬೇಕಲ್ವಾ, ಹೋದ್ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಅನ್ನೋದನ್ನ ಕೊಟ್ಟೇ ಇಲ್ಲ, ಈ ತಿಂಗಳಾದ್ರೂ ಹಣ ಅನ್ನೋದನ್ನ ಮೊದಲನೇ ವಾರದಲ್ಲಾದ್ರೂ ನೀಡ್ಬೇಕಲ್ವಾ ಅಂತ ಅನ್ಬಿಟ್ಟು ತುಂಬಾ ಜನ ಮಹಿಳೆಯರಿಗೆ ಅನ್ಸೆ ಅನ್ಸುತ್ತೆ. ಆ ಸೊ ಯಾಕೆ ಈ ರೀತಿಯಾಗಿ ಸರ್ಕಾರ ಮಾಡ್ತಾ ಇದಾರೆ, ಸರ್ಕಾರದ ಹತ್ರ ದುಡ್ಡು ಇಲ್ವಾ ಅಥವಾ ಇವ್ರೇನಾದ್ರೂ ಸ್ಟಾಪ್ ಮಾಡ್ತಾ ಇದಾರ gruhalakshmi ಯೋಜನೆ ಹಣ ಇನ್ಮೇಲೆ? ಅದ್ರಂದ್ರೆ gruhalakshmi ಯೋಜನೆ ಮುಖಾಂತರ ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ದಂತದನ್ನ ತಡೆ ಹಿಡ್ದಿದ್ದಾರೆ. ಈಗಾಗ್ಲೇ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಅಕ್ಕಿ ಹಣ ಕೂಡ ಸ್ಟಾಪ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಏನಾದ್ರು ಆಗಿದ್ಯಾ ಅಂತ ಅನ್ಬಿಟ್ಟು ತುಂಬಾ ಜನ ಮನ್ಸಲ್ಲಿ ಅನ್ಕೊಂಡಿದ್ದಾರೆ. ಜೊತೆಗೆ ಕಮೆಂಟ್ ಮಾಡು ಕೂಡ ತಿಳಿಸ್ತಾ ಇದ್ದೀರಾ ತುಂಬಾ ಜನ, gruhalakshmi ಯೋಜನೆ ಹಣ ಕ್ಯಾನ್ಸಲ್ ಆಗೋಯ್ತಾ ಅಂತ ಅನ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಅದರಿಂದ ಒಂದು ವಿಡಿಯೋ ಮಾಡೋಣ, ತಿಳಿಸೋಣ, ಕ್ಲಾರಿಟಿ ಕೊಡೋಣ ಅಂತ ಅನ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು. ಆ ಪ್ರತಿಯೊಂದು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ತನೇ ಕಂತಿನ ಹಣ ಎರಡನೇ ವಾರದಲ್ಲಿ ಬರುತ್ತೆ ಅಂತ ಕೂಡ ತಿಳಿಸಿದ್ದೆ. ಅದಾದ್ಮೇಲೆ ನಾನು ಯಾವುದೇ ತರ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿಲ್ಲ. ಅಂದ್ರೆ ವಿಡಿಯೋ ಮಾಡಿದ್ನಿ ಯಾವ್ದು ಅಂತ ಅಂದ್ರೆ, gruhalakshmi ಯೋಜನೆ ಹಣನ ನೀವು ಇನ್ ಮುಂದಿನ ದಿನಗಳಲ್ಲಿ ಪಡ್ಕೋಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಕೊಂಡಿರ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತಂದ್ರೆ ದಯವಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡಿಸ್ಕೊಳ್ಳಿ. ಆ ತುಂಬಾ ಜನ ಹೇಳ್ಬೋದು ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣನೇ ಬರ್ತಾ ಇಲ್ಲ, ಇನ್ ಮುಂದಿನ ಕಂತಿನ ಹಣಗಳನ್ನ ಯಾವ ರೀತಿಯಾಗಿ ಕೊಡ್ತಾರೆ, ಸೊ ಆಧಾರ್ ಕಾರ್ಡ್ ಅಪ್ಡೇಟ್ ನಾವ್ ಯಾಕೆ ಮಾಡಿಸ್ಕೋಬೇಕು, ಈ ರೀತಿಯಾಗೂ ಕೂಡ ಕೆಲವೊಂದಷ್ಟು ಜನಗಳ ಥಿಂಕಿಂಗ್ ಇದ್ದೇ ಇರತ್ತೆ ಆಲೋಚನೆ. ಸೊ ಅದರಿಂದಾಗಿ ಅಂತವ್ರಿಗೆ ಹೇಳೋದೊಂದೇ, ಅಂದ್ರೆ gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ತೀವಿ ಅಥವಾ ಸ್ಟಾಪ್ ಮಾಡ್ಬಿಡ್ತೀವಿ, ಹಣ ನೀಡೋದೇ ಇಲ್ಲ ಅಂತ ಅನ್ಬಿಟ್ಟು ಎಲ್ಲೂ ಬಂದು ಅಫಿಷಿಯಲ್ ಆಗಿ ಆ ತಿಳಿಸಿಲ್ಲ ಅಲ್ವಾ. ಸೊ ಇದೊಂದು ರೀಸನ್ ಆಗತ್ತೆ. ಇವಾಗ ಯಾವ್ದೇ ತರ ಹಣ ನೀಡ್ತಾ ಇಲ್ಲ ಅಂತಂದ್ರೆ ಆ ಯೋಜನೆ ಕ್ಯಾನ್ಸಲ್ ಆಗಿದೆ ಅಥವಾ ಆ ಯೋಜನೆನ ಮುಚ್ಚಾಕ್ತಾ ಇದ್ದಾರೆ ಅನ್ನೋದು ತಪ್ಪಾಗತ್ತೆ. ಅವ್ರಾಗ ಅವರೇ ಬಂದು ಮಾಹಿತಿ ಕೊಡ್ಬೇಕಲ್ವಾ, ಅಂದ್ರೆ ಮೀಡಿಯಾ ಮುಂದೆ ಎಲ್ಲ ಅಥವಾ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರೆ ಎಲ್ರಿಗೂ ಕೂಡ ಅರ್ಥ ಆಗೋಗುತ್ತೆ gruhalakshmi ಯೋಜನೆ ಹಣ ಬಂದು ಕ್ಯಾನ್ಸಲ್ ಆಗಿದೆ ಅಥವಾ ಸ್ಟಾಪ್ ಮಾಡಿದ್ದಾರೆ ಅನ್ನೋದು. ಆತರ ಏನು ಬಂದು ಇಲ್ಲಿ ಅಂತಂದ್ರೆ ಕ್ಲಾರಿಟಿ ಅನ್ನೋದನ್ನ ಯಾರು ಕೊಟ್ಟಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಕೊಟ್ಟಿಲ್ಲ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಕೊಟ್ಟಿಲ್ಲ. ಅಂತದ್ರಲ್ಲಿ ನಮ್ ನಾವ್ ಯಾವ ರೀತಿಯಾಗಿ ಅನ್ಕೊಳ್ಳೋದಕ್ಕಾಗತ್ತೆ gruhalakshmi ಯೋಜನೆ ಹಣ ಸ್ಟಾಪ್ ಆಗಿದೆ ಅಂತ? ಅಂದ್ರೆ gruhalakshmi ಯೋಜನೆ ಹಣ ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಿದೆ ಅನ್ನೋ ಒಂದು ಅಂದ್ರೆ ರೀತಿಯಲ್ಲಿ ಬಂದ್ಬಿಟ್ಟಿದ್ದಾರೆ, ಅಂದ್ರೆ ಫೈನಲಿಗೆ ಬಂದ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ವೆಯ್ಟ್ ಮಾಡಿದ್ದಾರೆ. ಸೊ ಅದು ಒಂದು ಅಂದ್ರೆ ನ್ಯಾಯನೇ ಆಗತ್ತೆ. ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ವೆಯ್ಟ್ ಮಾಡಿದ್ರು ಕೂಡ ಒಂದ್ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಎಷ್ಟು ಮಹಿಳೆಯರು ಅಂದ್ರೆ ಇವಾಗ ತುಂಬಾ ಜನ ಮಹಿಳೆಯರು ಮಾಧ್ಯಮಗಳ ಮುಖಾಂತರ ಅವರ ಒಂದು ದುಃಖನ ವ್ಯಕ್ತಪಡಿಸ್ಕೊಂತಾ ಇದ್ದಾರೆ. ಇವಾಗ ನಾವು ಇದ್ರ ಮುಖಾಂತರ ಒಂದು ಇ ಎಂ ಐ ಮಾಡಿಸ್ಕೊಂಡಿರ್ತೀವಿ ಅಥವಾ ಏನೋ ಒಂದು ಕಮಿಟ್ಮೆಂಟ್ಗೆ ಸೊ ನಾವು ಹಣ ಕಟ್ತೀವಿ ಅಂತ ಒಪ್ಕೊಂಡ್ಬಿಟ್ಟಿರ್ತೀವಿ ಪ್ರತಿ ತಿಂಗಳು ಕೂಡ ಅಂತ ತುಂಬಾ ಜನ ಮಹಿಳೆಯರು ಹೇಳ್ಕೊಂಡಿದ್ದಾರೆ. ಜೊತೆಗೆ ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ನಾವು ಅಂದ್ರೆ gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣನ ಆಧಾರವಾಗಿ ಇಟ್ಕೊಂಡು ಒಂದು ಚೀಟಿ ಕೂಡ ಕಟ್ಕೊಂಡಿರ್ತೀವಿ ಅಥವಾ ಏನೋ ಒಂದು ಸಾಲ ಮಾಡ್ಕೊಂಡಿರ್ತೀವಿ ಅಥವಾ ಏನೋ ಒಂದು ಕಮಿಟ್ಮೆಂಟ್ ಮನೆಗೆ ಏನಾದ್ರೂ ಒಂದು ವಸ್ತು ತಗೊಂಡ್ ಬಂದಿರ್ತೀವಿ, ಅದಕ್ಕೆ ಇ ಎಂ ಐ ಕಟ್ತಾ ಇರ್ತೀವಿ. ಈ ತರ ಎಲ್ಲಾ ಪ್ರಾಬ್ಲಮ್ಗಳನ್ನ ನಾವು ಅಂತಂದ್ರೆ ಫೇಸ್ ಮಾಡ್ತಾ ಇದೀವಿ. gruhalakshmi ಯೋಜನೆ ಹಣ ಬಂದಾಗ ಅಂದ್ರೆ ಜಾರಿಗೆ ಬಂದಾಗ ಆ ಯೋಜನೆ ಪ್ರತಿ ತಿಂಗಳು ಕೂಡ ಹಣ ನೀಡಿದ್ರು, ಅದನ್ನ ನಾವು ಒಂದು ಭರವಸೆ ಇಟ್ಕೊಂಡು ಈ ರೀತಿಯಾದಂತಹ ಕೆಲಸಗಳನ್ನ ಮಾಡ್ಕೊಂಡ್ಬಿಟ್ಟು. ಆದ್ರೆ ಇವಾಗ ತುಂಬಾನೇ ಕಷ್ಟ ಆಗ್ತಾ ಇದೆ. ಪ್ರತಿ ತಿಂಗಳು ಬಂತು ಅಂತಂದ್ರೂ ಇ ಎಂ ಐ ಕಟ್ಬೇಕಾಗತ್ತೆ ಅಥವಾ ಏನೋ ಒಂದ್ ಸಾಲ ಇಸ್ಕೊಂಡಿರ್ತೀವಿ ಕೊಡ್ಬೇಕಾಗತ್ತೆ, ಅಥವಾ ಮನೆಗೇನೋ ಒಂದ್ ವಸ್ತು ತಗೊಂಡ್ ಬಂದಿರ್ತೀವಿ ಅದಕ್ಕೆ ಬೆಲೆ ಅನ್ನೋದನ್ನ ಬರ್ಸ್ಬೇಕಾಗತ್ತೆ. ತುಂಬಾನೇ ಕಷ್ಟ ಆಗ್ತದೆ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ರು ನಮ್ಗಂತೂ ಗೊತ್ತಿಲ್ಲ. ದಯವಿಟ್ಟು ಬೇಗನೆ gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣ ನೀಡಿ ಅಂತ ಅನ್ಬಿಟ್ಟು ಮಹಿಳೆಯರು ತಮ್ಮ ದುಃಖಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ತಲುಪಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಆ ಯಾಕಂತಂದ್ರೆ ಇಷ್ಟೂ ದಿನಗಳ ಕಾಲ ತುಂಬಾ ಮಹಿಳೆಯರು ಅಂದ್ರೆ ತುಂಬಾ ಪೇಶನ್ಸ್ ಇಟ್ಕೊಂಡು ಕಾಯ್ದಿದ್ದಾರೆ. ಆ ಏಪ್ರಿಲ್ ಅಲ್ಲಿ ಬರ್ಬೋದು ಅಥವಾ ಮೇ ಅಲ್ಲಿ ಬರ್ಬೋದು ಅನ್ನೋ ರೀತಿಯಲ್ಲಿ ಮಹಿಳೆಯರು ಕೂಡ ವೇಟ್ ಮಾಡಿದ್ದಾರೆ. ಬಟ್ ಆದ್ರೂ ಹಣ ಬಂದಿಲ್ಲ. ಆ, ಈ ತಿಂಗಳು ಎಂಡ್ ಆಗೋ ವರ್ಷದಲ್ಲಿ ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಏನಂತ ಹೇಳಿದ್ರು, ಮೊದಲನೇ ವಾರದಲ್ಲೇ ಹಣ ನೀಡ್ತೀವಿ ಅಂತ ಹೇಳಿದ್ರು. ಬಟ್ ಮೊದಲನೇ ವಾರ ಇದ್ದಿದ್ದು ಎರಡನೇ ವಾರಕ್ಕೆ ಹೋಯ್ತು. ಈಗ ಎರಡನೇ ವಾರ ಕೂಡ ಕಂಪ್ಲೀಟ್ ಆಗಿ ಹೋಗ್ಬಿಟ್ಟಿದೆ. ಇವಾಗ ಯಾ ಅಂದ್ರೆ ಯಾವ ಡೇಟ್ ಹೇಳ್ತಾರೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಆ, ಒಟ್ಟಾರೆ ನಿಮ್ಗೆ ಇಪ್ಪತ್ತನೇ ತಾರೀಕು ಒಟ್ನಲ್ಲಿ ಎಂಡಿಂಗ್ ಅಲ್ಲಾದ್ರೂ ಹಣ ನೀಡಬಹುದು, ಅಥವಾ ಇವಾಗಾದ್ರೂ ಅಂದ್ರೆ ಒಂದು ಏಯ್ಟೀನ್ ಇಪ್ಪತ್ತನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕು ಮೇಲಾದ್ರೂ ಹಣ ನೀಡ್ಬೋದು, ಹೇಳೋದಕ್ಕಾಗೋದಿಲ್ಲ. ಅದ್ರ ಬಗ್ಗೆ ಯಾವುದೇ ತರ ಬಂದು ಇಲ್ಲಿ ಮಾಧ್ಯಮಗಳ ಮುಖಾಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗ್ಲಿ ಅಥವಾ ಸಿ ಎಂ ಸಿದ್ದರಾಮಯ್ಯ ಸರ್ ಅವರಾಗ್ಲಿ ಬಂದು ಮಾಹಿತಿ ಕೊಟ್ಟೇ ಇಲ್ಲ. ಆದ್ರಿಂದ ತುಂಬಾ ಜನ ಮಹಿಳೆಯರು gruhalakshmi ಯೋಜನೆ ಹಣ ಬರದ ಬರ್ದೇ ಇರೋದನ್ನ ನೋಡಿ ಸೊ ಈ ರೀತಿ ಮಾಧ್ಯಮಗಳ ಮುಖಾಂತರ ತಮ್ಮ ದುಃಖಗಳನ್ನ ವ್ಯಕ್ತಪಡಿಸ್ಕೊಂತಾ ಇದ್ದಾರೆ. ತುಂಬಾ ಮಹಿಳೆಯರಿಗೆ ಸಮಸ್ಯೆ ಆಗ್ತಾ ಇದೆ. ಸೊ ಎಲ್ರು ಕೂಡ ಮನವಿ ಮಾಡಿ ಕೇಳ್ಕೊಂತಾ ಇದ್ದಾರೆ, ನಮ್ಮ ಒಂದು gruhalakshmi ಯೋಜನೆ ಹಣ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತಾ ಇದ್ರಿ ಅಲ್ವಾ, ಕೊಟ್ಬಿಡಿ, ನಮ್ಗೆ ತುಂಬಾ ಕಷ್ಟ ಇದೆ, ಅದರಿಂದ ನಮ್ಗೆ ಬಗೆಹರಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಹಣ ನೀಡಿ ಎಲ್ರು ಎಲ್ಲರ ಖಾತೆಗೂ ಅಂತಂದ್ರೆ ಮಹಿಳೆಯರ ಖಾತೆಗೆ ಅಂತ ಅನ್ಬಿಟ್ಟು ಮಹಿಳೆಯರು ಕೂಡ ಮನವಿ ಮಾಡ್ಕೊಂತಾ ಇದ್ದಾರೆ. ಅಂದ್ರೆ ಕೆಲವೊಂದಷ್ಟು ದಿನಗಳ ಕಾಲ ಅವರು ಕೂಡ ವೇಟ್ ಮಾಡಿದ್ರು, ಅವರು ಕೂಡ ರುಚಿಗೆ ಹೇಳಲೇಬೇಕಾಗತ್ತೆ.
ಏನೋ ಒಂದು ಒಂದ್ ತಿಂಗಳು ವೇಟ್ ಮಾಡ್ಬೋದು ಅಥವಾ ಈ ತರ ವೇಟ್ ಮಾಡ್ಬೋದು. ತುಂಬಾ ಎರಡು ತಿಂಗಳು ಮೂರ್ ತಿಂಗಳು ವೇಟ್ ಮಾಡಿ ಅಂತಂದ್ರೆ ಯಾರೂನು ವೇಟ್ ಮಾಡೋದಿಲ್ಲ. ಈ ತರ ಪ್ರಾಬ್ಲಮ್ ಈಗಾಗ್ಲೇ ಒಂದ್ ನಾಲ್ಕನೇ ಸಲ ಆಗ್ತಾ ಇರುವಂತದ್ದು, ಈ ತರ ಹಣ ನೀಡದೆ ಇರೋ ತರ ಸಮಸ್ಯೆ ಉಂಟಾಗಿರುವಂತದ್ದು. ಇವಾಗ್ಲೂ ಹತ್ತೊಂಬತ್ತನೇ ಕಂತಿನ ಹಣ ಕೊಡ್ತಾರೆ, ಇನ್ನು ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣ ಇನ್ನು ಮುಂದೆ ಹೋಗ್ತಾನೆ ಇರುತ್ತೆ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಈ ತಿಂಗಳು ಕೊಟ್ರೆ ಇಪ್ಪತ್ತು ಮುಂದು, ಇಪ್ಪತ್ತೊಂದು ಇಪ್ಪತ್ತೆರಡು ಈ ತರ ಕಂತ್ಕೊಳ್ಳ ಹಣ ಬರ್ಬೇಕಾಗಿದೆ ಅಲ್ವಾ? ಸೊ ಅದೆಲ್ಲ ಮುಂದೆ ಹೋಗುತ್ತೆ, ಮುಂದೂಡ್ಕೊಂಡು ಹೋಗ್ತಾರೆ ಹೊರತು ಯಾವುದೇ ತರ ಪ್ರತಿ ತಿಂಗಳು ಹಣ ಕೊಡೋ ತರ ಮಾಡ್ಕೊಂಡ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲ ಅನ್ನೋದು ಆಗತ್ತೆ. ಸೊ ಆ ಮಹಿಳೆಯರಿಗೂ ಕೂಡ ಸಮಾಧಾನ ಇರುತ್ತೆ, ನಾವ್ ಈ ತರ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ್ದು, ಈ ತರ ಯೋಜನೆಯಲ್ಲಿ ಸೊ ಈ ಸರ್ಕಾರದವರು ಗೆದ್ದಿದ್ರು, ಈ ತರ ಒಳ್ಳೆ ಕೆಲಸ ಮಾಡಿದ್ರು ಅನ್ನೋದು ಬರತ್ತೆ. ಬಟ್ ಈಗ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಪ್ರತಿ ತಿಂಗಳು ಹಣ ನೀಡ್ಬಿಟ್ಟು ಈ ತರ ಹಣ ನೀಡದೆ ಇರೋದು ತುಂಬಾನೇ ತಪ್ಪು ಅನ್ನೋದು ನನ್ನ ಒಂದು ಅನಿಸಿಕೆ ಕೂಡ ಆಗಿದೆ. ಯಾಕಂತಂದ್ರೆ ಮಹಿಳೆಯರು ಎಷ್ಟು ತಾನೇ ವೆಯ್ಟ್ ಮಾಡಕ್ಕಾಗತ್ತೆ? ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂದ್ರೆ ಎಷ್ಟು ತಾನೇ ವೆಯ್ಟ್ ಮಾಡೋದಕ್ಕಾಗತ್ತೆ? ಒಂದ್ ತಿಂಗಳು, ಎರಡ್ ತಿಂಗಳು, ಮೂರ್ ತಿಂಗಳು, ಸೊ ಈ ತರ ಎಲ್ಲ ವೆಯ್ಟ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಮಹಿಳೆಯರು. ಆದ್ರಿಂದಾಗಿ ಸೊ ಆದಷ್ಟು ಸರ್ಕಾರಕ್ಕೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಒಟ್ಟಾರೆ ಯಾವುದೇ ತರ gruhalakshmi ಯೋಜನೆ ಕ್ಯಾನ್ಸಲ್ ಆಗಿಲ್ಲ. ಆ ಈ ಒಂದು ವದಂತಿ ಎಲ್ಲಾ ಕಡೆ ಕೂಡ ಹರಡುತ್ತಾ ಇದೆ. ಸೊ gruhalakshmi ಯೋಜನೆ ಹಣ ಕ್ಯಾನ್ಸಲ್ ಆಯ್ತಂತೆ ನೋಡಿ ನೋಡಿ ಅಂತ. ಇವಾಗ ನಮಗೂ ಕೂಡ ನೀವ್ ಹೇಳ್ತೀರಾ, ನೀವ್ ಈ ತರ ಅಪ್ಡೇಟ್ಸ್ ಕೊಡ್ತೀರಲ್ಲ, ಸೊ ಹಣನೇ ಬರೋದಿಲ್ವಲ್ಲ ಅಂತ. ಹಣ ಬರೋದು ಎಲ್ಲ ಸರ್ಕಾರದ ಕೈಯಲ್ಲೇ ಇರುತ್ತೆ. ನಮ್ಗೇನು ಏನೋ ಒಂದು ಇನ್ಫಾರ್ಮೇಶನ್ ನಮಗ್ ಗೊತ್ತಾಗಿದೆ ಅಂತಂದ್ರೆ ಜನಗಳಿಗೆ ತಲುಪಿಸ್ತೀವಿ, ಅದನ್ನ ಬಿಟ್ರೆ ಬೇರೆ ಏನು ಇಲ್ಲ. ಹಣ ನೀಡ್ಬೇಕಾಗಿರೋದು ಗೌರ್ಮೆಂಟ್ ಕಡೆಯಿಂದನೇ, ಓಕೆನಾ? ನಮ್ ಕಡೆಯಿಂದ ಏನು ಅಲ್ಲ. ಆ ತುಂಬಾ ಜನ ಅದೇ ತರ ನಮ್ಗೆ ಏನ್ ಅಪ್ಡೇಟ್ ಸಿಗುತ್ತೋ ನಾವ್ ಅದನ್ನ ತಿಳಿಸ್ತೀವಿ ಅಷ್ಟೇ ನಿಮಗೆ. ಇವಾಗ gruhalakshmi ಯೋಜನೆ ಹಣ ನೀವು ಕಾಯ್ತಾ ಇರ್ತೀರಾ ಅಲ್ವಾ, ಏನೋ ಒಂದು ಅಪ್ಡೇಟ್ ಸಿಕ್ತು, ಈ ಅಂದ್ರೆ ಈ ದಿನಾಂಕದಲ್ಲಿ ಬರುತ್ತೆ, ಈಗಾಗ್ಲೇ ಪಿಂಚಣಿ ಹಣ ಬಂದಿದೆ, ಸೊ ಈ ತರ ಮಾಹಿತಿಗಳನ್ನ ತಿಳಿಸ್ಕೊಡೋದು ಯಾಕಂದ್ರೆ ಜನಗಳಿಗೆ ಯೂಸ್ ಆಗತ್ತೆ ಅಂತ. ಅದನ್ನ ಬಿಟ್ಟು ಅಂದ್ರೆ ಇವಾಗ ಹಣ ಬರ್ದೇ ಬಂದಿಲ್ಲ ಅಂತಂದ್ರೆ ನಮಗ್ ಬಂದು ಕಮೆಂಟ್ ಮಾಡ್ತೀರಾ ನೆಗೆಟಿವ್ ಆಗಿ. ಆ ಸೊ ಆದ್ರಿಂದಾಗಿ ಏನ್ ಮಾಹಿತಿ ಇದೆ ಅದನ್ನ ಮಾತ್ರ ತಿಳಿಸೋದಕ್ಕೆ ಸಾಧ್ಯ ಅಲ್ವಾ. ನಾವು ಹಣ ಇವಾಗ ಗೌರ್ಮೆಂಟ್ ಕಡೆಯಿಂದನೇ ಹಣ ಅನ್ನೋದು ರಿಲೀಸ್ ಆಗ್ಬೇಕಾಗತ್ತೆ. ಸೊ ಅದು ಏನೋ ಒಂದು ಪ್ರೊಸೆಸಿಂಗ್ ಅಲ್ಲಿ ಇರುತ್ತಾ ಅಥವಾ ಹಣ ರಿಲೀಸ್ ಮಾಡ್ತಾ ಇದ್ದಾರಾ ಏನು ಅಂತ ಅಂದ್ಬಿಟ್ಟು ಅಪ್ಡೇಟ್ಸ್ ಕೊಡುವಂತಹದ್ದು ಮಾತ್ರ ನಮ್ಮ ಒಂದು ಯೂಟ್ಯೂಬರ್ಸ್ಗಳದ್ದು ಆಗಿರುತ್ತೆ, ಅಷ್ಟು ಬಿಟ್ರೆ ಬೇರೆ ಏನು ಇಲ್ಲ. ಸೊ ಇವಾಗ ನಿಮ್ಗೆ ನೋಡೋಣ ಏನ್ ಅದ್ರ ಬಗ್ಗೆ ಮಾಹಿತಿ. ಈಗಾಗ್ಲೇ ತುಂಬಾ ಜನ ಮಹಿಳೆಯರು ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ, ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೂ ಕೂಡ ಮನವಿ ಮಾಡ್ಕೊಂತ ಇದ್ದಾರೆ, ಈ ತರ ಮಾಡಿದ್ರಲ್ಲ ಸರಿನಾ, ಸೊ gruhalakshmi ಯೋಜನೆ ಅಂದ್ರೆ ಭರವಸೆ ಕೊಟ್ಟಿದ್ರಿ, ಈ ಒಂದು ಭರವಸೆಗಳನ್ನ ನೀವು ಯಾಕೆ ಉಳಿಸ್ಕೊಂತ ಇಲ್ಲ? gruhalakshmi ಯೋಜನೆ ಹಣ ಇದಾಗ್ಲೇ ನಾಲ್ಕನೇ ಸಲ ಮಾಡಿರುವಂತದ್ದು ಈ ತರ ತಪ್ಪುಗಳನ್ನ. ಆದ್ರಿಂದ ಮುಂದಿನ ದಿನಗಳಲ್ಲಿ ಇದೇ ತರ ಆಯ್ತು ಅಂತಂದ್ರೆ ಆ, ನಮ್ಮ ಮಹಿಳೆಯರೆಲ್ಲರೂ ಕೂಡ ರುಚಿಗೇಳ್ಬೇಕಾಗತ್ತೆ ಅಂತ ಅನ್ಬಿಟ್ಟು ಯಾರೋ ಒಬ್ಬ ಮಹಿಳೆ ಕೂಡ ತಿಳಿಸಿದ್ದಾರೆ. ಯಾರೋ ಒಬ್ಬ ಮಹಿಳೆಯರ್ದಲ್ಲ, ಎಲ್ಲಾ ಮಹಿಳೆಯರ್ದು ಇದೇ ತರ ಅಭಿಪ್ರಾಯನೇ ಆಗಿರುತ್ತೆ. ತುಂಬಾ ವೇಟ್ ಮಾಡಿದ್ದಾರೆ, ಎಷ್ಟು ಅಂತ ಕಾಯೋದಕ್ಕಾಗತ್ತೆ ಹೇಳಿ ನೀವೇನೆ? ಅದಕ್ಕೂ ಒಂದು ಪೇಷನ್ಸ್ ಅನ್ನೋದು ಇದೆ. ಸೊ ಪೇಷನ್ಸ್ ಇಟ್ಕೊಂಡು ಇಷ್ಟು ದಿನಗಳ ಕಾಲ ವೆಯ್ಟ್ ಮಾಡಿದರೆ ಇನ್ನು ಮುಂದೆ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ. ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣನಾದ್ರೂ ರಿಲೀಸ್ ಮಾಡಿ. ಈಗಾಗಲೇ ಇಪ್ಪತ್ತು ಇಪ್ಪತ್ತೊಂದೆಲ್ಲ ಬರ್ಬೇಕಾಗಿದೆ. ಜಸ್ಟ್ ನಮಗೆ ಹತ್ತೊಂಬತ್ತನೇ ಕಂತಿನ ಹಣನಾದ್ರೂ ನೀಡಿ ಅಂತ ಅಂದ್ಬಿಟ್ಟು ಮನವಿ ಮಾಡ್ಕೊಂತ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅಂತ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆ ಹಣ ಅನ್ನೋದು ಕ್ಯಾನ್ಸಲ್ ಆಗಿದ್ಯಾ, ಇನ್ ಮುಂದೆ ನಿಮ್ಗೆ ದುಡ್ಡು ಬರೋದಿಲ್ವಾ, gruhalakshmi ಯೋಜನೆ ಅಂದ್ರೆ ಮುಖಾಂತರ ಬರ್ತಿದ್ದಂತಹ ಎರಡ್ ಸಾವಿರ ರೂಪಾಯಿ ಹಣ ಬರೋದಿಲ್ವಾ, ಸ್ಟಾಪ್ ಆಯ್ತಾ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.